ಎಲ್ಲ ಭಗವದ್ ಭಕ್ತರುಗಳಿಗೂ ಕೂಡ ನಮಸ್ಕಾರಗಳು. ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಅನೇಕ ಕರ್ಮಗಳನ್ನು ನಾವು ಆಚರಿಸ್ತೇವೆ. ಈ ವಿಧವಾದಂತಹ ಅನೇಕ ರೀತಿಯ ಕರ್ಮಗಳನ್ನು ನಾವು ಆಚರಿಸುವಾಗ ಅವುಗಳ ಹಿಂದೆ ಇರುವಂತಹ ಆ ಚಿಂತನೆ ಏನು, ಅವುಗಳ ಹಿನ್ನೆಲೆ ಏನು, ಯಾವ ವಿಧಿ ವಿಧಾನಗಳು ಇದರೊಳಗೆ ಅಡಕವಾಗಿದೆ, ಇದೆಲ್ಲವನ್ನೂ ಕೂಡ ನಾವು ತಿಳಿ ಹೇಳುವಂತಹ ಪ್ರಯತ್ನವನ್ನು ಕೆಲ ದಿನಗಳಿಂದ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಆಚರಣೆಯನ್ನು, ಹಬ್ಬವನ್ನು ಕೂಡ ನಾವದರ ಮಹತ್ವವನ್ನು ತಿಳಿದು ಆಚರಿಸಿದಾಗ ಅದು ಅರ್ಥಪೂರ್ಣವಾಗಿರ್ತದೆ ಅಂತ ಹೇಳುವಂಥದ್ದನ್ನು ನಾವೆಲ್ಲರೂ ಕೂಡ ಈಗಾಗಲೇ ತಿಳ್ಕೊಂಡಿದ್ದೇವೆ. ಈವಾಗ ಈ ಸಂದರ್ಭದಲ್ಲಿ ನಾವು ಅನಂತ ಪದ್ಮನಾಭ ವ್ರತವನ್ನು ಆಚರಿಸ್ತಾ ಇದ್ದೇವೆ. ನಾಳೆಯ ದಿವಸ ಅನಂತ ಚತುರ್ದಶಿ ಅಂತ ನಾವೆಲ್ಲರೂ ಕೂಡ ಆಸ್ತಿಕರು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಅನಂತ ಪದ್ಮನಾಭ ವ್ರತವನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಆ ಉಪನಿಷತ್ತಿನಲ್ಲಿ ಒಂದು ಮಾತು ಉಂಟು, ಯದೇವ ವಿದ್ಯೆಯ ಶ್ರದ್ಧೆಯ ಉಪನಿಷದಾ ಕರೋತಿ ತದೇವ ವೀರ್ಯವತ್ತರಂ ಭವತಿ ಅಂತ. ಅಂದರೆ ನಾವೆಲ್ಲ ಮಾಡ್ತಾ ಇರುವಂತಹ ಅನೇಕ ಕರ್ಮಗಳನ್ನು ನಾವು ಅದರ ಹಿನ್ನೆಲೆಯನ್ನು ತಿಳಿದುಕೊಂಡು ಆಚರಿಸಬೇಕು. ವಿದ್ಯೆಯ ಅಥವಾ ಶ್ರದ್ಧೆಯ. ಶ್ರದ್ಧೆಯ ಅಂತ ಹೇಳಿದ್ರೆ ಶ್ರದ್ಧೆಯಿಂದ ಮಾಡಬೇಕು. ಅಂದ್ರೆ ನಾವು ಆಚರಿಸುವಂತಹ ಈ ಕರ್ಮಗಳು ನಮ್ಮ ಪಾಪಗಳನ್ನು ಕಳೆದು ನಮ್ಮನ್ನು ಉದ್ಧಾರ ಮಾಡುತ್ತದೆ ಅಂತ ಹೇಳುವಂತಹ ಬಲವಾದ ಶ್ರದ್ಧೆ ನಮಗಿರಬೇಕು. ಕೊನೆಯದಾಗಿ ಉಪನಿಷದ ಅಂದ್ರೆ ಶಾಸ್ತ್ರೋಕ್ತವಾಗಿ ನಾವು ಆ ಕರ್ಮವನ್ನು ಮಾಡಬೇಕು ಅಂತ. ಹೀಗೆ ಈ ಮೂರು ಅಂಶಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡು ನಾವು ಯಾವುದೇ ಒಂದು ಕರ್ಮಗಳನ್ನು, ಸತ್ಕರ್ಮಗಳನ್ನು ಆಚರಣೆಯನ್ನು ಮಾಡಬೇಕು ಅಂತ. ಹಾಗಾಗಿ ಈ ಅನಂತ ಚತುರ್ದಶಿ ವ್ರತ ಅಥವಾ ಅನಂತ ಪದ್ಮನಾಭ ವ್ರತದ ಹಿನ್ನೆಲೆಯನ್ನು, ಅದು ಹೇಗೆ ಹರಿದು ಬಂತು ಹಾಗೂ ಪುರಾಣಗಳಲ್ಲಿ ಇದರ ಬಗ್ಗೆ ಏನು ಹಿನ್ನೆಲೆಯನ್ನು ತಿಳಿಸಿದ್ದಾರೆ, ಇದೆಲ್ಲವನ್ನು ಕೂಡ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡುವ. ಅನಂತ ಅಂತ ಹೇಳಿದ ಕೂಡಲೇ ನಮ್ಮ ಮನಸ್ಸಿಗೆ ಬರುವಂಥದ್ದೇ ಆದಿಶೇಷ, ಅಥವಾ ಕೆಲವೊಂದು ಕಡೆಯಲ್ಲಿ ಅನಂತ ಅಂತ ಹೇಳುವಾಗ ಗರುಡ ಅಂತ ಹೇಳುವಂತಹ ಉಲ್ಲೇಖವೂ ಉಂಟು. ಅನಂತ ಅಂತ ಹೇಳುವಂತಹ ಪದಕ್ಕೆ ಈ ರೀತಿ ನಮಗೆ ಮಿಶ್ರ ಅಭಿಪ್ರಾಯಗಳು ಸಿಕ್ಕಿದ್ದರೂ, ಮಿಶ್ರ ಅರ್ಥಗಳು ಸಿಕ್ಕಿದರೂ ಕೂಡ ಅನಂತ ಪದ್ಮನಾಭ ಅಂತ ಹೇಳುವಾಗ ನಮಗೆ ಸ್ಪಷ್ಟವಾದಂತಹ ಮಾಹಿತಿ ಉಂಟು. ಅನಂತ ಪದ್ಮನಾಭ ಅಂತ ಹೇಳಿದ್ರೆ ಆತ ಆದಿ ಮಧ್ಯಾಂತ ರಹಿತನಾದಂತಹ ಭಗವಂತ ಶ್ರೀಮನ್ ನಾರಾಯಣ ಶೇಷಶಾಯಿಯಾಗಿ ತಾನಿರುವಂತಹ ಆ ಸ್ಥಿತಿ ಏನುಂಟು, ಅವನ ಆ ರೂಪ ಏನುಂಟು, ಅದನ್ನೇ ಅನಂತ ಪದ್ಮನಾಭ ಅಂತ ಹೇಳಿ ಅವನ ಈ ರೂಪವನ್ನು ನಾವೆಲ್ಲರೂ ಕೂಡ ಪೂಜಿಸ್ತೇವೆ. ಇನ್ನು ಈ ಅನಂತ ಚತುರ್ದಶಿ ಈ ಹೆಸರಿನಲ್ಲೇ ಇರುವ ಹಾಗೆ ಈ ಚತುರ್ದಶಿ ಸಂಖ್ಯೆಗೂ ಈ ಅನಂತ ಪದ್ಮನಾಭ ವ್ರತಕ್ಕೂ ಒಂದು ರೀತಿಯಾದಂತಹ ಸಂಬಂಧ ಉಂಟು. ಚತುರ್ದಶಿ ಇದು ಬರುವಂಥದ್ದೇ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹದಿನಾಲ್ಕನೇ ದಿನ ಚತುರ್ದಶಿಯನ್ನು ಈ ಒಂದು ವ್ರತವನ್ನು ನಾವೆಲ್ಲರೂ ಕೂಡ ಆಚರಿಸ್ತೇವೆ. ಅದೇ ರೀತಿಯಾಗಿ ಈ ವ್ರತದಲ್ಲಿ ವಿಶೇಷವಾಗಿ ದೋರಬಂಧನಕ್ಕೆ ವಿಶೇಷವಾದಂತಹ ಮಹತ್ವ ಉಂಟು. ದೋರಬಂಧನ ಅಂದ್ರೆ ಈ ಉಪವಾಸವನ್ನು, ಈ ವ್ರತವನ್ನು ನಾವು ಆಚರಿಸಿ ಆ ನಂತರ ಒಂದು ದಾರವನ್ನು ಕೈಗೋ ಕುತ್ತಿಗೆಗೋ ಕಟ್ಟಿಕೊಳ್ತೇವೆ. ಆ ದಾರಕ್ಕೆ ಹದಿನಾಲ್ಕು ಗಂಟುಗಳು ಉಂಟು. ಅತ್ಯಂತ ಪವಿತ್ರವಾದಂತಹ ಆ ದಾರವಾಗಿದೆ ಅದು. ಇದಕ್ಕೂ ಕೂಡ ಹಾಕುವಂತಹ ಗಂಟು ಹದಿನಾಲ್ಕು. ಸ್ವತಃ ಶ್ರೀಮನ್ ನಾರಾಯಣನೇ, ಅನಂತ ಪದ್ಮನಾಭನೇ ಪ್ರತಿ ಒಂದು ಗಂಟಿನಲ್ಲಿಯೂ ಕೂಡ ತಾನು ಉಪಸ್ಥಿತನಾಗಿರ್ತಾನೆ ಅಂತ ನಮಗೆ ಶಾಸ್ತ್ರಗಳು ತಿಳಿಸಿಕೊಡ್ತದೆ.
ಹೀಗಾಗಿ ಹದಿನಾಲ್ಕು ಅಂತ ಹೇಳುವಂತಹ ಸಂಖ್ಯೆ ಬಹಳ ವಿಶೇಷವಾದದ್ದು ಈ ಅನಂತ ಪದ್ಮನಾಭ ವ್ರತಕ್ಕೆ. ಅಲ್ಲದೆ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಈ ವ್ರತವನ್ನು ಆಚರಿಸಿ ಕೊನೆಗೆ ಹದಿನೈದನೇ ವರ್ಷದಲ್ಲಿ ವ್ರತದ ಉದ್ಯಾಪನೆಯನ್ನು ಮಾಡ್ತಾ ಕೊನೆಯಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಯನ್ನು ಮಾಡುವುದರ ಮೂಲಕ ಉದ್ಯಾಪನೆಯನ್ನು ಮಾಡುವುದನ್ನು ಹೇಳಲಾಗ್ತದೆ. ಹೀಗಾಗಿ ಹದಿನಾಲ್ಕು ಅಂತ ಹೇಳುವಂತಹ ಸಂಖ್ಯೆ ಇದರ ಜೊತೆಯಲ್ಲಿ ಬೆಸೆದುಕೊಂಡಿದೆ ಹಾಗೂ ಶ್ರೇಷ್ಠತೆಯನ್ನು, ಮಹತ್ವವನ್ನು ಪಡೆದುಕೊಂಡಿದೆ ಅಂತ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕು. ಅನಂತ ಪದ್ಮನಾಭ, ಪದ್ಮನಾಭ ಅಂತ ಹೇಳಿದ್ರೆ ಆತ ಮಹಾವಿಷ್ಣು. ತನ್ನ ನಾಭಿಯಲ್ಲಿಯೇ ಇಡೀ ಜಗತ್ತಿನ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರನ್ನು ತಾನು ಹೊಂದಿರುವಂತಹ ಆ ಒಂದು ಚಿನ್ಮಯ ಮೂರ್ತಿ ಏನಿದ್ದಾನೆ ಅವನೇ ಪದ್ಮನಾಭ. ಆತ ಶೇಷಶಾಯಿಯಾಗಿದ್ದಾನೆ. ಈ ರೂಪದಲ್ಲಿ ಈ ದಿವಸ ನಾವು ಶ್ರೀಮನ್ನಾರಾಯಣನನ್ನು ಪೂಜಿಸ್ತೇವೆ, ಆರಾಧಿಸ್ತೇವೆ. ಇದಕ್ಕೆ ಅನೇಕ ಪುರಾಣಗಳು ನಮಗೆ ಇದರ ಬಗ್ಗೆ ಉಲ್ಲೇಖಗಳನ್ನು ಕೊಡ್ತದೆ. ಸ್ಕಾಂದ ಪುರಾಣ ಇರ್ಬೋದು, ಬ್ರಹ್ಮ ಪುರಾಣ, ಭವಿಷ್ಯೋತ್ತರ ಪುರಾಣದಲ್ಲೆಲ್ಲ ಕೂಡ ಈ ಅನಂತ ಪದ್ಮನಾಭ ವ್ರತದ ಬಗ್ಗೆ ಅಲ್ಲೆಲ್ಲ ಉಲ್ಲೇಖಗಳುಂಟು. ವಿಶೇಷವಾಗಿ ಮಹಾಭಾರತದಲ್ಲಿ ಇದರ ಬಗ್ಗೆ ನಾವು ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೂಡ ಪಡೆಯಬಹುದು. ಮಹಾಭಾರತ ನಮಗೆ ತಿಳಿಸಿಕೊಡ್ತದೆ ಏನು ಅಂತ ಹೇಳಿದ್ರೆ, ಜೊತೆಯಲ್ಲಿ ಭಾಗವತ ಪುರಾಣದಲ್ಲಿಯೂ ಉಲ್ಲೇಖಗಳು ಉಂಟು. ಮಹಾಭಾರತ ನಮಗೆ ತಿಳಿಸಿಕೊಡುವಂಥದ್ದು ಏನು ಅಂತ ಹೇಳಿದ್ರೆ, ಧರ್ಮರಾಯ ತಾನು ಆ ಮೋಸದ ಜೂಜಿನಲ್ಲಿ ತಾನು ಕೂತಿದ್ದಾನೆ, ಸರ್ವವನ್ನೂ ಕಳೆದುಕೊಂಡಿದ್ದಾನೆ, ದ್ರೌಪದಿಯ ವಸ್ತ್ರಾಪಹರಣದ ಪ್ರಯತ್ನವೂ ಆಗಿದೆ. ಇದೆಲ್ಲವೂ ಆಗಿ ಮುಖಭಂಗವನ್ನು ಅನುಭವಿಸಿ ಅವಮಾನವನ್ನೂ ತಾಳಲಾಗದೆ ಅತ್ಯಂತ ದುಃಖಿತನಾಗಿ ಅತ್ಯಂತ ದುಃಖಿತ ಸ್ಥಿತಿಯಲ್ಲಿ ಇರುವಂತಹ ಧರ್ಮರಾಯನ ಬಳಿಗೆ ಶ್ರೀಕೃಷ್ಣ ಪರಮಾತ್ಮ ಬರ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಬಂದಾಗ ಧರ್ಮರಾಯನ ಬಳಿಯಲ್ಲಿ ಹೇಳುತ್ತಾನೆ, ಈ ವಸ್ತ್ರಾಪಹರಣ ಏನು ಆಯಿತು, ನೀವೇನು ಜೂಜಿನಲ್ಲಿ ಕೂತು ಈ ರೀತಿಯ ಸೋಲನ್ನು ಅನುಭವಿಸಿದ್ರಿ, ಆ ಸಂದರ್ಭದಲ್ಲಿ ನಾನಿರಲಿಲ್ಲ, ನಾನು ಶಾಲ್ವರಾಜನ ಜೊತೆಯಲ್ಲಿ ಯುದ್ಧ ಮಾಡಬೇಕು ಅಂತ ನಾನು ದ್ವಾರಕೆಗೆ ಹೋಗಿದ್ದೆ, ಆತ ಆಕ್ರಮಣ ಮಾಡಿದ್ದ ಶಾಲ್ವ ದೇಶದ ರಾಜ ದ್ವಾರಕೆಗೆ, ಹಾಗಾಗಿ ನಾನಿರಲಿಲ್ಲ, ನಾನು ಇದ್ದಿದ್ರೆ ನಿಮಗೆ ಈ ರೀತಿಯ ಸೋಲಾಗ್ಲಿಕ್ಕೆ ನಾನು ಬಿಡ್ತಿರ್ಲಿಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಆತ ಜಗನ್ನಾಟಕ ಸೂತ್ರಧಾರಿ ಅಂತ ಹೇಳುವ ರೀತಿ ಆತ ಇಲ್ಲದೇ ಇರುವಂತಹ ಯಾವುದೇ ಒಂದು ಸಂದರ್ಭ ಇಲ್ಲ, ಜಾಗ ಇಲ್ಲ, ಸ್ಥಳವಿಲ್ಲ, ಯಾವುದೇ ಸಂದರ್ಭವೂ ಇಲ್ಲ. ಆದರೂ ಕೂಡ ಆತ ತನ್ನ ಈ ಮಾತನ್ನ ಆಡ್ತಾ ಇದ್ದಾನೆ, ನಾನಿದ್ರೆ ಈ ಸೋಲು ನಿಮಗೆ ಆಗ್ತಿರ್ಲಿಲ್ಲ ಅಂತ. ಆಗ ಧರ್ಮರಾಯ ತಾನು ಹೇಳ್ತಾನೆ, ಭಗವಂತ, ನೀನೇ ಸೃಷ್ಟಿಸಿದಂತಹ ಅನೇಕ ಜೀವಿಗಳಲ್ಲಿ ಆಮೆಯೂ ಕೂಡ ಒಂದು. ಆದರೆ ಆ ಆಮೆ ಯಾವ ರೀತಿಯಾಗಿ ತನ್ನ ಮಕ್ಕಳನ್ನು ಪೋಷಿಸ್ತದೆ ಅಂತ ಹೇಳುವಂಥದ್ದು ನೀನು ತಿಳಿಯದೇ ಇರುವ ವಿಚಾರ ಅಲ್ಲ. ಆಮೆಯಲ್ಲಿ ಹೇಗೆ ಅಂದರೆ ನಮ್ಮ ಹಾಗೆ ಅಲ್ಲ. ನಾವಾದರೂ ಹುಟ್ಟಿದ ಮಕ್ಕಳನ್ನು ಹುಟ್ಟಿದ ತಕ್ಷಣ ಅವುಗಳಿಗೆ ಹಾಲು ಉಡಿಸ್ತಾ ಅವುಗಳ ಪಾಲನೆ ಪೋಷಣೆಯಲ್ಲಿ ನಾವೆಲ್ಲರೂ ಮಗ್ನರಾಗಿರ್ತೇವೆ. ಆದರೆ ಆಮೆ ಹಾಗಲ್ಲ. ಆಮೆಯಾದರೂ ತನ್ನ ಮಗುವನ್ನು ತನ್ನ ಜೊತೆಯಲ್ಲಿ ಇಟ್ಟುಕೊಳ್ಳದೆ ತಾಯಿ ಆಮೆ ಇನ್ನೆಲ್ಲೋ ಇರ್ತದೆ, ಮರಿ ಆಮೆ ಮತ್ತೆಲ್ಲೋ ಇರ್ತದೆ. ತಾನು ಎಲ್ಲಿರ್ತದೋ ಅಲ್ಲಿಂದಲೇ ಆ ತಾಯಿ ಆಮೆ ಆ ಮಗುವಿನ ಯೋಗಕ್ಷೇಮದ ಬಗ್ಗೆ ತಾನು ಚಿಂತನೆಯನ್ನು ನಡೆಸ್ತದಂತೆ, ತಾನು ಅಲ್ಲಿಂದಲೇ ಅದಕ್ಕೆ ಹಾರೈಸ್ತದೆ, ಪ್ರಾರ್ಥನೆಯನ್ನು ಮಾಡ್ತದೆ.
ನನ್ನ ಮಗುವಿಗೆ ಕಾಲ ಕಾಲಕ್ಕೆ ಆಹಾರ ಸಿಗ್ಲಿ, ಅದರ ಪೋಷಣೆ ನಡೆಯಲಿ ಅಂತ ಅದು ಮಗುವಿನ ಸಂಪರ್ಕದಲ್ಲಿಲ್ಲದೆ ಅತ್ಯಂತ ದೂರದಲ್ಲಿದ್ದುಕೊಂಡು ತಾನು ಇದ್ದಲ್ಲಿಂದಲೇ ಅದಕ್ಕೆ ಹಾರೈಸ್ತಾ ಇರ್ತದೆ. ಅದೇ ರೀತಿಯಾಗಿ ಆ ಮರಿ ಆಮೆಗೆ ಸಕಲವೂ ಪ್ರಾಪ್ತವಾಗಿ ಅದು ಬೆಳವಣಿಗೆ ಆಗ್ತಾ ಇರ್ತದೆ. ಆದರೆ ಮನುಷ್ಯರಾದ ನಮ್ಮಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲ. ನಾವು ನಮ್ಮ ಮಕ್ಕಳಿಗೆ ಅವರಿಗೆ ಲಂಚ್ ಬ್ರೇಕ್ ಆಗುವ ಸಂದರ್ಭದಲ್ಲಿ ನಮ್ಮ ಮಗುವಿಗೆ ಊಟ ಸಿಗ್ಲಿ ಅಂತ ನಾವಿಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅವರಿಗೆ ಅದು ಸಿಗ್ಲಿಕ್ಕಿಲ್ಲ. ನಾವದನ್ನು ಕೊಂಡೋಗಿ ಕೊಡುವಂತಹ ವ್ಯವಸ್ಥೆ ಮಾಡಲೇಬೇಕು. ಆದರೆ ಆ ಆಮೆಗೆ ಹಾಗಲ್ಲ, ಅದು ಪ್ರಾರ್ಥನೆ ಮಾಡಿದ್ರೆ ಸಾಕು, ಅದರ ಮಗುವಿಗೆ ಎಲ್ಲವೂ ದೊರಕುತ್ತದೆ. ಧರ್ಮರಾಯ ಹೇಳ್ತಾನೆ, ಹಾಗೆಯೇ ನೀನು ಎಲ್ಲಿದ್ದೀಯೋ ಅಲ್ಲಿಂದಲೇ ನಮಗಾಗಿ ಪ್ರಾರ್ಥನೆ ಮಾಡು ಸಾಕು, ನಮ್ಮನ್ನು ಅಲ್ಲಿಂದಲೇ ಹಾರೈಸು ಸಾಕು, ನಮಗಿಲ್ಲಿ ಎಲ್ಲಾ ಸುಖ ಸೌಭಾಗ್ಯಗಳು ಸಿಗ್ತದೆ ತಂದೆ, ಇದೆಲ್ಲವೂ ನಮ್ಮ ಕರ್ಮಫಲಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ ಅಷ್ಟೇ ಅಂತ. ಆದರೆ ಭಗವಂತನ ಉದ್ದೇಶ ಇದರ ಹಿಂದೆ ಬೇರೆಯದ್ದೇ ಇತ್ತು. ಯಾಕೆಂದ್ರೆ ಭಗವಂತ ತನ್ನ ಭಕ್ತರಿಗೆ ಕಷ್ಟಗಳನ್ನೆಲ್ಲವನ್ನು ಕೊಟ್ಟು ಮುಂದೆ ನಡೆಯುವಂತಹ ಲೋಕ ಕಲ್ಯಾಣಕ್ಕಾಗಿ ನಡೆಯುವಂತಹ ದೊಡ್ಡ ಯುದ್ಧ ಏನಿದೆ ಅಲ್ಲ, ಅದಕ್ಕಾಗಿ ಅವರನ್ನು ಸಿದ್ಧ ಮಾಡ್ತಾ ಇದ್ದಾನೆ, ತಯಾರು ಮಾಡ್ತಾ ಇದ್ದಾನೆ. ಹಾಗಾಗಿ ಅವರ ರಕ್ಷಣೆಗೆ ಬಂದಿಲ್ಲಾಗಿತ್ತು ಆತ ಆ ಜೂಜಿನ ಆ ಸಭೆಗೆ. ಆದ್ರೆ ದ್ರೌಪದಿಯ ರಕ್ಷಣೆಯನ್ನಂತೂ ಮಾಡೇ ಮಾಡಿದ್ದಾನೆ, ನಾವೆಲ್ಲ ತಿಳಿದಿರುವಂಥದ್ದೇ. ಈ ರೀತಿಯಾಗಿ ಧರ್ಮರಾಯ ಹೇಳುತ್ತಾನೆ. ಆದ್ರೆ ಮತ್ತೆ ಕೇಳುತ್ತಾನೆ ಆ ಯುಧಿಷ್ಠಿರ, ಧರ್ಮರಾಯ, ಇಷ್ಟೊಂದು ಸೋತು ಕೂತಿದ್ದೇವಲ್ಲ ನಾವು ಕೃಷ್ಣ, ಇದೆ ಈ ನಮ್ಮ ಕಷ್ಟದಿಂದ ನಮ್ಮನ್ನು ಪಾರ ಮಾಡಬಲ್ಲಂತಹ ಯಾವುದಾದರೊಂದು ವ್ರತ ಇದ್ರೆ ನಮಗೆ ತಿಳಿಸು ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳುವಂಥದ್ದೇ ಈ ಅನಂತ ಪದ್ಮನಾಭ ವ್ರತ ಅಥವಾ ಅನಂತ ಚತುರ್ದಶಿ ಅಂತ ನಾವು ನಾಳೆಯ ದಿನ ಏನನ್ನು ಆಚರಿಸಿಕೊಳ್ತೇವೋ ಅದೇ ಹಬ್ಬವನ್ನು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಯನಿಗೆ ಹೇಳುತ್ತಾ ಅದರ ಹಿಂದೆ ಇರುವಂತಹ ಒಂದು ಕಥೆಯನ್ನು ತಾನು ಹೇಳುತ್ತಾನೆ. ಹಿಂದೆ ಕೃತಯುಗದಲ್ಲಿ ಸುಮಂತು ಅಂತ ಹೇಳುವಂತಹ ಒಬ್ಬ ಬ್ರಾಹ್ಮಣನಿದ್ದ. ಆ ಸುಮಂತನಿಗೆ ದೀಕ್ಷಾ ಎಂಬವಳು ಪತ್ನಿ. ಇವರಿಬ್ಬರೂ ಕೂಡ ಸಾತ್ವಿಕ ಜೀವನವನ್ನು ಮಾಡ್ತಾ ಭಗವದ್ ಆರಾಧನೆಯನ್ನು ಮಾಡ್ತಾ ತಾವು ಶ್ರದ್ಧಾಳುಗಳಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಇವರ ದಾಂಪತ್ಯದ ಫಲವಾಗಿ ಇವರಿಗೊಬ್ಬಳು ಮಗು ಜನಿಸ್ತಾಳೆ, ಹೆಣ್ಣು ಮಗಳು, ಅವಳೇ ಸುಶೀಲಾ ಎಂಬವಳು. ಈ ಸುಶೀಲಾಳನ್ನು ಬಹಳ ಸಂಸ್ಕಾರವಂತ ಹೆಣ್ಣು ಮಗಳಾಗಿ ಬೆಳೆಸ್ತಾರೆ ಸುಮಂತು ಹಾಗೂ ದೀಕ್ಷಾ ಅಂತ ಹೇಳುವಂತಹ ಈ ದಂಪತಿಗಳು. ಕೆಲವು ಕಾಲದ ನಂತರ ದೀಕ್ಷಾ ತಾನು ಯಾವುದೋ ರೋಗಕ್ಕೆ ತುತ್ತಾಗಿ ತಾನು ಮರಣವನ್ನಪ್ಪುತ್ತಾಳೆ. ಆವಾಗ ಸುಮಂತು ತಾನು ಇನ್ನೊಂದು ಮದುವೆಯನ್ನು ಆಗ್ತಾನೆ, ವಿವಾಹವನ್ನ ಆಗ್ತಾನೆ. ಆಕೆಯ ಹೆಸರೇ ಕರ್ಕಶ ಎಂಬುದಾಗಿ. ಆಕೆಯ ಹೇಗೆ ಹೆಸರು ಕರ್ಕಶವೋ ಆಕೆಯ ಸ್ವಭಾವವೂ ಅದೇ ರೀತಿಯಾಗಿತ್ತು. ಅವಳು ಕರ್ಕಶೆಯಾದದ್ದಕ್ಕೆ, ದುಷ್ಟ ಸ್ವಭಾವದವಳಾದದ್ದಕ್ಕೆ ಅವಳಿಗೆ ಕರ್ಕಶ ಅಂತ ಹೆಸರಿಟ್ಟೋ ಅಥವಾ ಅವಳು ಆ ಹೆಸರಿನಿಂದಾಗಿ ಈ ರೀತಿ ಅವಳ ವರ್ತನೆ ಆಯಿತೋ ಗೊತ್ತಿಲ್ಲ. ಒಟ್ಟಲ್ಲಿ ಅವಳು ಬಹಳ ಕ್ರೂರ ಸ್ವಭಾವದವಳಾಗಿದ್ಲು. ಆ ಸುಶೀಲೆ ಎನ್ನುವ ಆ ಹೆಣ್ಣು ಮಗಳಿಗೆ, ತನ್ನ ಮಲಮಗಳಿಗೆ ಬಹಳ ಕಷ್ಟವನ್ನು ಕೊಡ್ತಾಳೆ. ಪ್ರಾಪ್ತ ವಯಸ್ಸಿಗೆ ಬಂದಾಗ ಅವಳಿಗೆ ವಿವಾಹವನ್ನು ಕೂಡ ಮಾಡ್ತಾರೆ. ಆದರೆ ಆಕೆಯನ್ನು ವಿವಾಹ ಮಾಡಿ ಗಂಡನ ಮನೆಗೆ ಕಳುಹಿಸುವಾಗ ಬರಿಗೈಯಲ್ಲಿ ಕಳುಹಿಸಲಾಗ್ತದೆ. ಕರ್ಕಶ ಏನನ್ನೂ ಕೊಡುವುದಿಲ್ಲ.
ಆಕೆಯನ್ನು ಬರಿಗೈಯಲ್ಲಿ ತಾನು ವಿವಾಹ ಮಾಡಿ ಕಳುಹಿಸಿಕೊಡ್ತಾಳೆ. ಆದರೆ ಸುಶೀಲೆ ಅತ್ಯಂತ ಸಮಾಧಾನದಿಂದಲೇ ತಾನು ಗಂಡನ ಮನೆಗೆ, ತನ್ನ ತಾಯಿ ಮನೆಯನ್ನು ಬಿಟ್ಟು ತಾನು ಹೊರಡ್ತಾಳೆ ಪತಿಯ ಜೊತೆಯಲ್ಲಿ. ಹೀಗೆ ಹೋಗ್ತಾ ಇರಬೇಕಾದ್ರೆ ಯಮುನಾ ನದಿ ತೀರದಲ್ಲಿ ಅನೇಕ ಮಂದಿ ಗೃಹಸ್ಥರು ಯಾವುದೋ ವೃತವನ್ನು, ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನೋಡ್ತಾಳೆ. ಅನೇಕ ದಂಪತಿಗಳಲ್ಲಿದ್ದಾರೆ. ಎಲ್ಲರ ಬಳಿಯಲ್ಲಿ ಹೋಗಿ ಆಕೆ ವಿಚಾರ ಮಾಡ್ತಾಳೆ, ನೀವು ಯಾವ ವ್ರತವನ್ನು ಮಾಡ್ತಾ ಇದ್ದೀರಿ ಅಂತ. ಆಗ ಅವರೆಲ್ಲರೂ ಅನಂತ ಪದ್ಮನಾಭ ವ್ರತವನ್ನು ತಾವು ಆಚರಣೆ ಮಾಡ್ತಾ ಇರ್ತಾರೆ. ಈಕೆಯೂ ಕೂಡ ಅವರೆಲ್ಲರ ಜೊತೆಯಲ್ಲಿ ಸೇರಿಕೊಂಡು ಶ್ರದ್ಧೆಯಿಂದ ತಾನೂ ಕೂಡ ಆ ಪೂಜಾ ಕೈಂಕರ್ಯದಲ್ಲಿ ತಾನು ಭಾಗವಹಿಸ್ತಾಳೆ. ಹಾಗೂ ಅವರು ಆಕೆಗೆ ಆ ವ್ರತ ಆದ ನಂತರ ಕಟ್ಟಿಕೊಳ್ಳುವಂತಹ ದಾರವನ್ನು ಕೊಡ್ತಾರೆ. ಹದಿನಾಲ್ಕು ಗಂಟೆಗಳು ಉಳ್ಳಂತಹ ದೋರ ಅಥವಾ ದಾರ ಅದನ್ನು ಕೊಡಲಾಗ್ತದೆ. ಅವಳು ಅದನ್ನು ಕೂಡ ತಾನು ಧಾರಣೆಯನ್ನು ಮಾಡಿಕೊಂಡು ತನ್ನ ಗಂಡನ ಜೊತೆಯಲ್ಲಿ ಗಂಡನ ಮನೆಗೆ ಬಂದು ಬಿಡ್ತಾಳೆ. ಯಾವಾಗ ಈ ಸುಶೀಲೆ ತನ್ನ ಪತಿಯ ಮನೆಗೆ ಬಂದಲೋ ಆವಾಗಿನಿಂದ ಅವರ ಮನೆಯಲ್ಲಿ ಅತ್ಯಂತ ಹೆಚ್ಚು ಸಮೃದ್ಧಿ ಉಂಟಾಗ್ತದೆ, ಗೋಸಂಪತ್ತು ಹೆಚ್ಚಾಗ್ತದೆ, ಲಕ್ಷ್ಮೀ ಕಟಾಕ್ಷ ಅವರಿಗೆ ಪ್ರಾಪ್ತವಾಗ್ತದೆ, ಅತ್ಯಂತ ಸುಖಮಯವಾದಂತಹ ಜೀವನ ಅವರದ್ದಾಗ್ತದೆ. ಸುಶೀಲೆಯಿಂದಾಗಿ ನಾವಿವತ್ತು ಇಷ್ಟೊಂದು ಸಂತೋಷವಾಗಿದ್ದೇವೆ, ಆಕೆಯ ಕಾಲ್ಗುಣ ಬಹಳ ಒಳ್ಳೆಯದು ಅಂತ ಆಕೆಯನ್ನು ಕೊಂಡಾಡ್ತಾರೆ ಆಕೆಯ ಪತಿಯ ಮನೆಯವರು. ಆದರೆ ಆಕೆಗದು ಗೊತ್ತಿರ್ತದೆ, ಯಾವ ಪದ್ ಅನಂತ ಪದ್ಮನಾಭ ವ್ರತವನ್ನು ಮಾಡಿ ಆ ದೋರವನ್ನು ಧರಿಸಿಕೊಂಡು ನಾನು ಬಂದೆನೋ, ಪಡ್ಕೊಂಡು ಬಂದೆನೋ, ಅದರ ಪ್ರಭಾವದಿಂದ ಅನಂತನೇ ನನ್ನ ಜೊತೆಯಲ್ಲಿ ಬಂದಿದ್ದಾನೆ, ಹಾಗಾಗಿ ಅದರ ಪ್ರಭಾವದಿಂದ ಇವತ್ತು ಈ ಸಂತೋಷದಲ್ಲಿ ನಾವಿದ್ದೇವೆ ಅಂತ ಹೇಳುವಂತಹ ಸಂಗತಿ ಸುಶೀಲೆಗೆ ಗೊತ್ತಾಗ್ತದೆ. ಅವಳ ಅರಿವಿಗೆ ಅದು ಬಂದಿರ್ತದೆ. ಕೆಲವು ದಿನಗಳಾದ ಮೇಲೆ ಏನಿವಳು ದಾರವನ್ನು ತಂದಿದ್ಲು, ಅದನ್ನು ಅವಳ ಗಂಡನಾದಂತಹ ಕೌಂಡಿನ್ಯ ಅಂತ ಅವನ ಹೆಸರು. ಆ ಕೌಂಡಿನ್ಯ ನೋಡ್ತಾನೆ. ನೋಡಿ, ಆ ಕೌಂಡಿನ್ಯ ಇವಳಿಗೆ ಬೈದು ಬಿಡ್ತಾನೆ. ಏನು ಅಂದ್ರೆ, ನೀನು ಯಾವುದೋ ಮಂತ್ರವಾದಿಗಳ ಬಳಿ ಹೋಗಿ ಏನೋ ಮಂತ್ರವಾದ ಮಾಡಿದಂತಹ ಆ ದಾರವನ್ನು ತಂದಿದ್ದಿ, ನನ್ನ ಮೇಲೆ ಏನೋ ಮಂತ್ರವಾದ ಪ್ರಯೋಗವನ್ನು ಮಾಡಿದ್ದಿ, ಅದು ಯಾವುದೇ ದೇವರ ದಾರ ಅಲ್ಲ, ಏನೋ ನನಗೆ ನೀನು ಕುಕೃತ್ಯವನ್ನು ಮಾಡಿದ್ದಿ ಅಂತ ಆತ ಅಹಂಕಾರದಲ್ಲಿ ದುಡ್ಡಿನ ಮದ ಬೇರೆ ಬಂದು ಬಿಟ್ಟಿತ್ತು. ಅವಳ ಕೈಯಲ್ಲಿದ್ದಂತಹ, ಅವಳ ಜೊತೆಯಲ್ಲಿ ತಾನು ಇರಿಸಿಕೊಂಡಿದ್ದಂತಹ ಆ ದಾರವನ್ನು ಆತ ತೆಗೆದು ಒಗೆದು ಬಿಡ್ತಾನೆ. ಬಹಳ ದುಃಖಿಸ್ತಾಳಂತೆ ಸುಶೀಲೆ. ಆಕೆ ಎಷ್ಟು ಹೇಳಿದ್ರೂ ಕೇಳದೆ ಅಹಂಕಾರದಿಂದ ಅದನ್ನು ಒಗೆದು ಬಿಟ್ಟ, ಬಿಸಾಡಿ ಬಿಟ್ಟಿದ್ದಾನೆ ಕೌಂಡಿನ್ಯ. ಇದರ ನಂತರ ಕೆಲ ಕಾಲದಲ್ಲಿಯೇ ಅವರಿಗೆ ಬಹಳ ದಾರಿದ್ರ್ಯವೂ ಬರ್ತದೆ, ಬಹಳ ಕಷ್ಟ, ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ಲದಂತಹ ಪರಿಸ್ಥಿತಿ ಅವರಿಗೆ ಬರ್ತದೆ. ಆಗ ಸುಶೀಲೆ ಹೇಳುತ್ತಾಳೆ, ನಾನು ಹೇಳಿದ್ದೆ, ಸಾಕ್ಷಾತ್ ಅನಂತ ಆ ದಾರದ ಜೊತೆಯಲ್ಲಿ ನಮ್ಮ ಮನೆಗೆ ಬಂದಿದ್ದ, ಆ ಹದಿನಾಲ್ಕು ಗಂಟುಗಳಲ್ಲಿ ಭಗವಂತನೇ ತಾನಿದ್ದ, ಚತುರ್ದಶ ಬ್ರಹ್ಮಾಂಡಗಳನ್ನು ತನ್ನ ಉದರದಲ್ಲಿ ಧರಿಸಿಕೊಂಡಿರುವಂತಹ ಭಗವಂತ ಆ ಹದಿನಾಲ್ಕು ಗಂಟುಗಳ ಮುಖಾಂತರ ನಮ್ಮ ಮನೆಗೆ ಬಂದಿದ್ದ, ಅದನ್ನು ಎಸೆದರಲ್ವ ನೀವು, ಅದರ ಫಲವನ್ನು ನಾವೀಗ ಅನುಭವಿಸ್ತಾ ಇದ್ದೇವೆ. ಇದನ್ನು ತಿಳಿದು ಈಗ ಬುದ್ಧಿ ಬಂದಿದೆ ಕೌಂಡಿನ್ಯನಿಗೆ. ಬಹಳ ದುಃಖಿಸ್ತಾನಂತೆ. ಒಂದು ರೀತಿ ಮತಿಭ್ರಮಣೆಯಾದ ಹಾಗೆ ಅವನಿಗೆ ಆಗ್ತದೆ. ಎಲ್ಲಾ ಕಡೆಯಲ್ಲಿಯೂ ಹೋಗಿ ಎಲ್ಲರ ಬಳಿಯಲ್ಲಿಯೂ ತಾನು ಕೇಳಿಕೊಳ್ತಾನೆ, ಕಂಡ ಕಂಡವರ ಬಳಿಯೆಲ್ಲ ಕೇಳುತ್ತಾನೆ, ನೀವು ಅನಂತನನ್ನು ಕಂಡಿದ್ದೀರಾ, ಅನಂತನನ್ನು ಕಂಡಿದ್ದೀರಾ ಅಂತ. ಹುಚ್ಚು ಹಿಡಿದಿಲ್ಲ, ಆದ್ರೆ ದೇವರನ್ನು ತಿರಸ್ಕರಿಸಿದ ಮಾತ್ರಕ್ಕೆ ಅವನಿಗೆ ಮತಿಭ್ರಮಣೆಯೇ ಆದ ಹಾಗೆ ಆಗಿದೆ. ಅನಂತನನ್ನು ಕಂಡೀರಾ ಅಂತ ಕೇಳ್ತಾ ಹೋಗಬೇಕಾದ್ರೆ ಒಂದು ಮರವನ್ನು ನೋಡ್ತಾನೆ. ಆ ಮರವಾದರೂ ಫಲಪುಷ್ಪಗಳಿಂದ ಸಮೃದ್ಧವಾಗಿದೆ, ರಸಭರಿತ ಹಣ್ಣುಗಳುಂಟು. ಆದರೆ ಆ ಮರದ ಮೇಲೆ ಒಂದು ಹಕ್ಕಿಯೂ ಇಲ್ಲ. ಹಣ್ಣನ್ನು ಸ್ವೀಕರಿಸಲಿಕ್ಕೆ ಅಂತ ಯಾವ ಪಕ್ಷಿಯೂ ಅಲ್ಲಿ ಬಂದಿಲ್ಲ, ಕ್ರಿಮಿಗಳಿಲ್ಲ, ಕೀಟಗಳಿಲ್ಲ, ಹುಳಗಳಿಲ್ಲ. ಏಕಾಂಗಿಯಾಗಿ ಆ ಮರ ಹಣ್ಣುಗಳಿಂದ ತುಂಬಿಕೊಂಡು ತಾನಲ್ಲಿ ನಿಂತುಕೊಂಡಿದೆ. ಆಶ್ಚರ್ಯವಾಗ್ತದೆ ಇವನಿಗೆ. ನೋಡ್ತಾನೆ, ನೋಡಿ ಮತ್ತೆ ಸ್ವಲ್ಪ ಮುಂದೆ ಬರಬೇಕಾದ್ರೆ ಎರಡು ಕೆರೆಗಳು, ಪುಷ್ಕರಣಿಗಳನ್ನು ನೋಡ್ತಾನೆ. ಒಂದರಿಂದ ಇನ್ನೊಂದಕ್ಕೆ ಹರಿದುಕೊಂಡು ಬರ್ತಾ ಉಂಟು ನೀರು. ಇದನ್ನೂ ನೋಡ್ತಾನೆ, ಅದರ ಬಳಿಯಲ್ಲಿ ಕೇಳುತ್ತಾನೆ, ಅನಂತನನ್ನು ಕಂಡೀರಾ ಅಂತ. ಅಲ್ಲಿಯೂ ಯಾವುದೇ ಉತ್ತರ ಇಲ್ಲ. ಮುಂದಕ್ಕೆ ಬರಬೇಕಾದ್ರೆ ಒಂದು ಎತ್ತನ್ನು ನೋಡ್ತಾನೆ. ಸುತ್ತಲೂ ಬಹಳಷ್ಟು ಹುಲ್ಲು, ಹಸಿರು ಹುಲ್ಲು ಇದೆ. ಆದ್ರೆ ಅದು ಯಾವುದನ್ನೂ ಸೇಕರಿಸದೆ ಸುಮ್ಮನೆ ನಿಂತಿದೆ. ಅದನ್ನೂ ನೋಡ್ತಾನೆ, ಕೇಳ್ತಾನೆ, ಅದು ಅನಂತನ ಬಗ್ಗೆ ನನ್ಗೆ ಗೊತ್ತಿಲ್ಲ ಅಂತ. ಮತ್ತು ಮುಂದೆ ಬರಬೇಕಾದ್ರೆ ಒಂದು ಕತ್ತೆ, ಆ ಕತ್ತೆಯಲ್ಲಿ ಕೇಳ್ತಾನೆ, ಅದೂ ಉತ್ತರ ಕೊಡುವುದಿಲ್ಲ. ಹೀಗೆ ಬಹಳ ದುಃಖಿತನಾಗಿ ನೆಲದಲ್ಲೆಲ್ಲ ಬಿದ್ದು ಹೊರಳಾಡುತ್ತಾ ತಾನು ಅನಂತನಿಗಾಗಿ ತಾನು ಪ್ರಾರ್ಥಿಸಿಕೊಳ್ಳುತ್ತಾನೆ, ದೀನನಾಗಿ ದುಃಖಿಸ್ತಾನೆ. ಆವಾಗ ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಸಾಕ್ಷಾತ್ ಭಗವಂತನೇ ಬರ್ತಾನೆ. ಬಂದು ಇವನಿಗೆ ತನ್ನ ಮೂಲ ರೂಪವನ್ನು ತಾನು ದರ್ಶನ ಮಾಡಿಕೊಡ್ತಾನೆ. ಸಾಕ್ಷಾತ್ ಅನಂತ ಪದ್ಮನಾಭ ಈ ಕೌಂಡಿನ್ಯ ಅಂತ ಹೇಳುವಂತಹ ಬ್ರಾಹ್ಮಣನಿಗೆ ತಾನು ದರ್ಶನವನ್ನೇ ಇರ್ತಾನೆ. ಆಗ ಅವನ ಬಳಿಯಲ್ಲಿ ತಾನು ಮಾಡಿದಂತಹ ಅಪರಾಧಕ್ಕೆ ಕ್ಷಮಾಪಣೆಯನ್ನು ಕೇಳಿಕೊಳ್ತಾನೆ ಕೌಂಡಿನ್ಯ. ಹಾಗೂ ಆತ ಭಗವಂತನಲ್ಲೇ ಕೇಳ್ತಾನಂತೆ, ನಾನೀಗ ಬರ್ತಾ ದಾರಿಯಲ್ಲಿ ಅನಂತನನ್ನು ಕಂಡೀರಾ ಅಂತ ಆ ಮರವನ್ನು ಕೇಳಿದೆ, ಹಣ್ಣುಗಳೆಲ್ಲ ತುಂಬಿದ್ರೂ ಕೂಡ ಅದರ ಬಳಿಯಲ್ಲಿ ಯಾರೂ ಇಲ್ಲ, ಅದು ಯಾಕೆ ಹಾಗೆ, ಇದೆಲ್ಲ ಏನು ಸ್ಥಿತಿ ಅಂತ. ಆವಾಗ ಭಗವಂತ ಹೇಳ್ತಾನೆ, ನೀನು ನೋಡಿದಂತಹ ಆ ವೃಕ್ಷ ಇತ್ತಲ್ಲ, ಅದರಲ್ಲಿ ಅಷ್ಟೊಂದು ಹಣ್ಣುಗಳಿದ್ರೂ ಕೂಡ ಯಾವುದೇ ಒಂದು ಪಕ್ಷಿಯೂ ಅದರ ಹತ್ರ ಹೋಗ್ಲಿಲ್ಲ. ಯಾಕೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ಅದು ಅತ್ಯಂತ ಹೆಚ್ಚು ವಿದ್ಯೆಯನ್ನು ಕಲಿತಿದ್ದಂತಹ ಒಬ್ಬ ಬ್ರಾಹ್ಮಣನಾಗಿದ್ದ, ಬಹಳ ವಿದ್ಯೆ ಇತ್ತು. ಆದ್ರೆ ಆ ವಿದ್ಯೆಯನ್ನು ಯಾರೊಬ್ಬರಿಗೂ ದಾನ ಮಾಡಲಿಲ್ಲ, ಎಲ್ಲವನ್ನೂ ತನ್ನಲ್ಲಿಯೇ ಇಟ್ಟುಕೊಂಡಿದ್ದ. ಅದರ ಪರಿಣಾಮವಾಗಿ ಆ ದೋಷದಿಂದ ಈವಾಗ ಈ ಸ್ಥಿತಿ ಅವನಿಗೆ. ಮರದಲ್ಲಿ ಅತ್ಯಂತ ಫಲಭರಿತವಾದಂತಹ ಮಧುರವಾದಂತಹ ಹಣ್ಣುಗಳಿದ್ರೂ ಕೂಡ ಅದು ಯಾವ ಪ್ರಾಣಿಗೂ ಬೇಡವಾಗಿದೆ. ಯಾಕೆಂದ್ರೆ ಅವನು ತನ್ನ ವಿದ್ಯೆಯನ್ನು ಇನ್ನೊಬ್ಬನಿಗೆ ಧಾರೆ ಎರೆದಿಲ್ಲ. ವಿದ್ಯೆ ನಮ್ಮಲ್ಲಿದ್ದರೆ ಅದನ್ನು ಇನ್ನೊಬ್ಬರಿಗೆ ಕೊಡಬೇಕು, ಅದು ಬ್ರಾಹ್ಮಣನಾದವನ ಕರ್ತವ್ಯ. ಅದನ್ನು ಮಾಡದೇ ಇದ್ದದ್ರಿಂದಾಗಿ ಆತನಿಗೆ ಈ ಸ್ಥಿತಿ. ಇನ್ನು ಮುಂದೆ ಬಂದಾಗ ನೀನೆರಡು ಪುಷ್ಕರಣಿಗಳನ್ನು ನೋಡಿದಿ, ಅದರ ಬಳಿ ವಿಚಾರಿಸಿದಿ ಅಂತ ಹೇಳಿದಿ. ಆ ಎರಡು ಪುಷ್ಕರಣಿಗಳು ಕೆರೆಗಳಿತ್ತು, ಒಂದರ ನೀರು ಇನ್ನೊಂದಕ್ಕೆ ಹರಿದು ಬಂತಲ್ಲ, ಅದು ಯಾರು ಅಂದ್ರೆ ಹಿಂದಿನ ಜನ್ಮದಲ್ಲಿ ಅವರಿಬ್ಬರು ಕೂಡ ಅಕ್ಕ ತಂಗಿಯರಾಗಿದ್ರು. ಪಕ್ಕ ಪಕ್ಕದ ಮನೆಗಳು. ಯಾವುದೇ ಒಂದು ಸತ್ಕರ್ಮ ನಡೆಯುವುದಿದ್ರೂ ಕೂಡ ದಾನಾದಿಗಳನ್ನು ಕೊಡುವುದುಂಟು. ಆವಾಗ ಅಕ್ಕ ದಾನವನ್ನು ಕೊಡುವಂಥದ್ದು ತಂಗಿಗೆ, ಸತ್ಕರ್ಮಗಳು ಆಕೆಯ ಮನೆಯಲ್ಲಿ ಆದ್ರೆ, ತಂಗಿಯ ಮನೆಯಲ್ಲಿ ಸತ್ಕರ್ಮಗಳಾದ್ರೆ ತಂಗಿ ದಾನವನ್ನು ಕೊಡುವಂಥದ್ದು ತನ್ನ ಅಕ್ಕ ಭಾವನೆಗೆ. ಈ ರೀತಿಯಾಗಿ ದಾನಗಳನ್ನು ಪರಸ್ಪರ ಇವರಿಬ್ಬರ ಮನೆಗಳಿಗೇ ಇವರು ವರ್ಗಾವಣೆ ಮಾಡ್ಕೊಳ್ತಿದ್ರೆ ಹೊರತು ಇವರ ಮನೆಯಿಂದ ಒಂದು ಎಲೆ ಅಡಿಕೆಯೂ ಕೂಡ ಇವರ ಮನೆ ಇಬ್ಬರ ಮನೆಯನ್ನು ಬಿಟ್ಟು ಹೊರಗೆ ಹೋದದಿಲ್ಲ. ಅನ್ಯರಿಗೆ ಕೈ ಎತ್ತಿ ಕೊಡುವಂಥವರಲ್ಲ ಇವರು. ತಮ್ಮ ಮಧ್ಯದಲ್ಲೇ ಈ ವಸ್ತುಗಳ ವಿನಿಮಯವನ್ನು ಮಾಡ್ಕೊಳ್ತಿದ್ರು, ದಾನಾದಿಗಳನ್ನು ಕೊಟ್ಟು ತಗೊಂಡು ಮಾಡ್ತಿದ್ರು. ಅದರ ಫಲವಾಗಿ ಅವರಿಗೆ ಈ ಜನ್ಮದಲ್ಲಿ ಈ ರೀತಿಯ ಗತಿ ಪ್ರಾಪ್ತವಾಗಿದೆ ಅಂತ ಭಗವಂತ ಹೇಳುತ್ತಾನೆ. ದಾನವನ್ನು ಯಾವಾಗಲೂ ನಮ್ಮ ನಮ್ಮಲ್ಲೇ ಹಂಚಿಕೊಳ್ಳುವುದಲ್ಲ, ಅದಕ್ಕಾಗಿ ಯೋಗ್ಯತೆಗಳು ಬೇಕು. ಯೋಗ್ಯತೆ ಇದ್ದಂತಹ ವ್ಯಕ್ತಿಗಳನ್ನು ಆರಿಸಿ ಅವರಿಗೆ ನಾವು ದಾನವನ್ನು ಕೊಡಬೇಕು. ಆ ವಸ್ತುವಿನ ಮೋಹವನ್ನು ಬಿಟ್ಟು ನಾವು ಕೊಡಬೇಕು. ಇದೆಲ್ಲವನ್ನೂ ಕೂಡ ಭಗವಂತ ಆ ಕೌಂಡಿನ್ಯನಿಗೆ ಹೇಳ್ತಾನೆ. ಇನ್ನು ಮುಂದೆ ಬರ್ತಾ ನೀನು ಆ ಎತ್ತನ್ನು ನೋಡಿದೆಯಲ್ಲ, ಸುತ್ತಲೂ ಹುಲ್ಲಿದ್ರೂ ಕೂಡ ಅದು ತಿಂತಿರ್ಲಿಲ್ಲ. ಯಾಕೆ ಅಂದ್ರೆ ಅದು ಬ್ರಾಹ್ಮಣರಿಗೆ ದಾನವನ್ನು ಕೊಡುವಾಗ ತಾನು ಮನಸ್ಸಲ್ಲಿ ಬೈದುಕೊಳ್ತಾ ಅವನು ಕೊಟ್ಟಿದ್ದ ಹಿಂದಿನ ಜನ್ಮದಲ್ಲಿ, ಅದರ ಫಲವಾಗಿ ಈಗ ಹೀಗೆ. ಇನ್ನು ಕತ್ತೆಯನ್ನು ನೋಡಿ ಕೇಳಿದಿ ಅನಂತ ಎಲ್ಲಿ ಅಂತ. ಆ ಕತ್ತೆ ಹಿಂದಿನ ಜನ್ಮದಲ್ಲಿ ಸದಾ ಕಾಲ ಪರನಿಂದೆಯನ್ನು ಮಾಡ್ತಲೇ ಕಾಲ ಕಳೀತಿತ್ತದು. ಅಂದ್ರೆ ಅದು ಯಾವುದೋ ಒಂದು ವ್ಯಕ್ತಿ ಆಗಿದ್ದ ಆ ಕತ್ತೆ. ಆ ಕಾರಣಕ್ಕಾಗಿ ಈ ಜನ್ಮದಲ್ಲಿ ಈ ಗಾರ್ಧವ ಜನ್ಮ ಅವನಿಗೆ ಪ್ರಾಪ್ತವಾಗಿದೆ. ಅಂದ್ರೆ ಪರನಿಂದೆಯೂ ಕೆಟ್ಟದ್ದು ಅಂತ ಆಯ್ತು. ಇದನ್ನೆಲ್ಲವನ್ನೂ ಕೂಡ ಭಗವಂತ ಕೌಂಡಿನ್ಯನಿಗೆ ತಿಳಿಸಿಕೊಡ್ತಾನೆ. ಕೌಂಡಿನ್ಯ ಅತ್ಯಂತ ದುಃಖಿತನಾಗಿ ಭಗವಂತನಲ್ಲಿ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಕೇಳಿಕೊಳ್ತಾನೆ ಹಾಗೂ ತನ್ನನ್ನು ಕ್ಷಮಿಸು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಮುಂದೆ ತಾನು ತೆರಳಿ ತಾನು ಅನಂತ ಪದ್ಮನಾಭ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಹದಿನಾಲ್ಕು ವರ್ಷಗಳ ಕಾಲ ಆಚರಣೆಯನ್ನು ಮಾಡಿ ಹದಿನೈದನೇ ವರ್ಷಕ್ಕೆ ತಾನು ವ್ರತದ ಉದ್ಯಾಪನೆಯನ್ನು ಕೂಡ ಮಾಡಿ ಬ್ರಾಹ್ಮಣರಿಗೆ ಯಥೋಚಿತ ಸತ್ಕಾರಗಳನ್ನು ದಾನ ಧರ್ಮಾದಿಗಳನ್ನು ಮಾಡಿ ತಾನು ಕೃತಾರ್ಥನಾಗಿ ಮೋಕ್ಷಕ್ಕೆ ಹೊಂದುತ್ತಾನೆ, ಮೋಕ್ಷಕ್ಕೆ ತಾನು ತೆರಳುತ್ತಾನೆ. ಈ ರೀತಿಯಾಗಿ ಇದು ಅನಂತ ಪದ್ಮನಾಭ ವ್ರತದ ಕಥೆ ಹಿನ್ನೆಲೆ ಅಂತ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಯನಿಗೆ ಹೇಳುತ್ತಾನೆ. ಈ ರೀತಿಯಾಗಿ ಆ ಕೌಂಡಿನ್ಯ ತನಗೆ ಒದಗಿದಂತಹ ಅಪಾರ ಸಂಕಷ್ಟವನ್ನು ಈ ವ್ರತದ ಮೂಲಕ ತಾನು ಪರಿಹಾರ ಮಾಡಿಕೊಂಡ ಅಂತ. ಆ ವ್ರತದ ಇಲ್ಲಿ ಮುಖ್ಯ ಪಾತ್ರವನ್ನು ವಹಿಸುವಂತಹ ಆ ದೋರ ಏನಿದೆ ಅಥವಾ ದಾರ ಅಂತ ನಾವೇನು ಕರೀತೇವೆ, ಅದಕ್ಕೆ ಬಹಳ ಮಹತ್ವ ಉಂಟು ಅಂತ ನಾವು ಈಗಾಗಲೇ ಹೇಳಿದೆವು. ಆ ದಾರವನ್ನು ಒಂದು ವರ್ಷಗಳ ಕಾಲ ಜೋಪಾನ ಮಾಡಬೇಕು. ಇವತ್ತು ಕೈಗೆ ಕಟ್ಟಿ ನಾಳೆ ತೆಗೆದು ಬಿಸಾಡುವಂಥದ್ದಲ್ಲ. ಆದರೆ ಆ ದಾರಕ್ಕೆ ಅತ್ಯಂತ ಶುದ್ಧತೆಯ ಅಗತ್ಯ ಉಂಟು. ಆದ ಕಾರಣ ಈಗಿನ ಕಾಲದಲ್ಲಿ ಆ ಶುದ್ಧತೆಯನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಕಷ್ಟ ಅಂತಾದ್ರೆ ಅದನ್ನು ಧರಿಸಿದಂತಹ ಆ ದಾರವನ್ನು ಕಳಚಿಟ್ಟು ಅದನ್ನು ದೇವರ ಕೋಣೆಯಲ್ಲಿ ಅದನ್ನು ಜಾಗೃತೆಯಿಂದ ತೆಗೆದಿಟ್ಟು ಮುಂದಿನ ವರ್ಷ ಯಾವಾಗ ಅನಂತ ಚತುರ್ದಶಿಯ ವ್ರತವನ್ನು ಮಾಡ್ತೇವೋ ಆ ಸಂದರ್ಭದಲ್ಲಿ ಅದನ್ನು ವಿಸರ್ಜನೆ ಮಾಡಿ ಹೊಸ ದಾರವನ್ನು ಮತ್ತೆ ಕಟ್ಟಿಕೊಳ್ಳಬೇಕು ಅಂತ. ಈ ರೀತಿಯಾಗಿ ಆ ದಾರಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವ ಉಂಟು. ಹದಿನಾಲ್ಕು ಗಂಟುಗಳುಳ್ಳಂತಹ ದಾರ ಅಂತ. ಇದೆಲ್ಲವನ್ನೂ ಕೂಡ ನಾವು ಪುರಾಣಗಳಲ್ಲಿ ಇದರ ಬಗ್ಗೆ ನಾವು ಉಲ್ಲೇಖಗಳನ್ನು ಕಾಣ್ತೇವೆ. ಈ ರೀತಿಯಾಗಿ ಅನಂತ ಪದ್ಮನಾಭ ವ್ರತ ನಮ್ಮ ಅನೇಕ ಪಾಪಗಳನ್ನು ನಾಶ ಮಾಡುವಂಥದ್ದು, ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು ಅಂತ. ಸಾಕ್ಷಾತ್ ಭಗವಂತ ಮಹಾವಿಷ್ಣು ಶ್ರೀಕೃಷ್ಣನೇ ಆತ ಅನಂತ ಪದ್ಮನಾಭ. ಈ ಎಲ್ಲ ಕಥೆಗಳು ಕೂಡ ನಮಗೆ ಭಾಗವತದಲ್ಲಿಯೂ ಕೂಡ ನಮಗೆ ಸಿಗ್ತದೆ. ಅಕ್ರೂರ ನೋಡಿದಂತಹ ಆ ಭಗವಂತ ಅದು ಅನಂತನ ರೂಪ, ಅಕ್ರೂರನ ಕಥೆ. ಇದೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಚಿಂತನೆಯನ್ನು ಮಾಡುವ. ಆ ಅನಂತ ಪದ್ಮನಾಭ ಸ್ವಾಮಿ ಎಲ್ಲರಿಗೂ ಕೂಡ ಮಂಗಳವನ್ನುಂಟು ಮಾಡಲಿ, ಶುಭವನ್ನುಂಟು ಮಾಡಲಿ, ನಮ್ಮೆಲ್ಲರಲ್ಲಿರುವಂತಹ ಅಜ್ಞಾನವನ್ನು ನಾಶ ಮಾಡಿ ನಮ್ಮೆಲ್ಲರಿಗೂ ಕೂಡ ಶಾಶ್ವತವಾದಂತಹ ಉತ್ತರೋತ್ತರ ಅಭಿವೃದ್ಧಿಯನ್ನು ಉಂಟು ಮಾಡಲಿ, ಇಹಕ್ಕೂ ಪರಕ್ಕೂ ಸೌಖ್ಯವನ್ನು ಆತ ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.